ಅಂತ ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ. ಈ ಸಿಂಹಾಸನ ಸಿನಿಮಾದ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅನ್ನೋದನ್ನ ಸ್ಟೋರಿ ಮಾಡ್ತಾರೆ.
ನೀವು ಇದಕ್ಕೆ ಮೊದಲು ಏನು ಮಾಡ್ತಾ ಇದ್ದೀರಿ?
ಇದಕ್ಕೆ ಮೊದಲು ಸಿನಿಮಾ ಮಾಡಿದ್ದೀವಿ, ಗೋಸಿ ಗ್ಯಾಂಗ್ ಡೈಲಾಗ್ ರೈಟರ್ ಆಗಿದ್ದು. ಅದಾದಮೇಲೆ ನಾನು ಕೆಲವೊಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ವರ್ಕ್ ಮಾಡಿದ್ದೀನಿ, ಅಸೋಸಿಯೇಟ್ ಆಗಿ ಮಾಡಿದ್ದೀನಿ.
ಕೇಳಿ, ಸಿಂಹಾಸನ ಒಂದ್ ಕಡೆ ಸಿಂಹ ತೋರಿಸಿದ್ದೀರಾ.
ಹಾಂ,
ಸಿಂಹಾಸನ ಅಂದ್ರೆ ಸಿಂಹ ಆಸನ ಕೇಳ್ತೀವಿ, ಯಾವ ಥರ ಏನು?
ಅದೇ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸರ್. ಅದು ಒಂದು ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಇಳಿದು ಬೆಳೀತಾನೆ ಅನ್ನೋದನ್ನ ಸ್ಟೋರಿ ಮಾಡ್ಕೊಂಡಿದ್ದು. ಅದಕ್ಕೋಸ್ಕರ ಸಿಂಹಾಸನನ ಇದು ಮಾಡ್ಕೊಂಡಿದ್ದು ಅಷ್ಟೇ ಸರ್. ಸಿಂಹಾಸನ ಅಂದರೆ ಹ್ಞೂ
ಟೈಟಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಮುಸ್ಲಿಂ ದೇವರಿದೆ,
ಸರ್,
ನರಸಿಂಹ ಇದೆ, ಅದೆಲ್ಲ ಏನು ಇಂಡಿಕೇಟ್
ಹಾಂ ಸರ್, ಅಂದರೆ ಒಂದು ಸಿಂಹಾಸನ ಯಾ ಅಂದ್ರೆ ಸಿಂಹಾಸನ ಅಂದರೆ ಈಗ ಒಂದು ಚಿಕ್ಕ ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್ ಮಾಡ್ತಾರೆ.
ಸಂಹಾರ ಮಾಡಬೇಕು
ಅಂದ್ರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದ್ದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ಕೊಂಡು ಹೋಗ್ತೀವಿ.
ಅಲ್ಲ, ನರಸಿಂಹಸ್ವಾಮಿಗೂ ಮತ್ತೆ ನಿಮ್ಮ ಟೈಟ್ಲ್ಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದೀನಿ.
ಆ ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದಾನೆ ಅಷ್ಟೇ. ಹ್ಮ್
ಸಿಂಹಾಸನ ಅಂದ್ರೆ ಸಿಂಹ ಅಂತ.
ಸಿಂಹ ಅಂತ ಇಟ್ಟಿದೆ ಅಷ್ಟೇ.
ಒಂಥರ ಸಿ ಎಂ ಆಗುತ್ತೆ ಅದು.
ಇಲ್ಲ sir, C M C M ವಿಚಾರದಲ್ಲಿ ನಾರ್ಮಲ್ ಒಂದು ರಾಜಕೀಯದ ಒಟ್ಟು ಬ್ಯಾಕ್ಗ್ರೌಂಡ್ ಬರುತ್ತೆ sir. M L A character ಹೋಗುತ್ತೆ,
ಕುರ್ಚಿಗೋಸ್ಕರ ಹೋರಾಟ
ಅಲ್ಲ, ಬರೀ
ಕುರ್ಚಿಗೋಸ್ಕರ ಹೋರಾಟ
ಏನು ತಯಾರಿ ಮಾಡ್ಕೊಂಡಿದ್ದೀರಾ?
ಸರ್.
ಏನ್ ತಯಾರಿ ಮಾಡ್ಕೊಂಡಿದ್ದೀರಾ? ಯಾರು ಆರ್ಟಿಸ್ಟ್ ಇದ್ದಾರೆ? ಎಲ್ಲ
ಆರ್ಟಿಸ್ಟು ಚಂದ್ರು ಹೀರೋ, ಅವರು ರೇಷ್ಮಾ ಅವ್ರ ಹೀರೋಯಿನ್ನು, ಅರ್ಜುನ್ ಸರಾಗ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಇನ್ನು ಸಣ್ಣಕ್ಕೆ ಅವರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಆಮೇಲೆ ರಾಮಚಂದ್ರ ರಾವ್ ಅಂತ ಒಬ್ರು ವಿಲನ್ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಸಂಜಯ್ ಅಂತ ಮಾಡ್ತಿದ್ದಾರೆ, ತಿಲಕ್ ಮಾಡ್ತಾ ಇದ್ದಾರೆ. ಕ್ಯಾರೆಕ್ಟರ್ಗಳು ಸಡಿದ್ದಾರೆ. ಓಕೆ ಓಕೆ ಹ್ಞೂ ಇಷ್ಟಿದೆ ಸರ್.
ಜೋರು ಜೋರು.
ಅಲ್ಲ, ಬರೀ ಸಿನಿಮಾ ರಾಜಕೀಯ ಬ್ಯಾಕ್ ಗ್ರೌಂಡ್ ಇರುತ್ತಾ, ಅದ್ರಲ್ಲಿ ಬೇರೆ ಏನಾದ್ರು ರೊಮ್ಯಾನ್ಸ್ ಗಿಮ್ಯಾನ್ಸ್ ಅದು ಇದು ಆ ಥರದ್ದು ಎಲಿಮೆಂಟ್ಸ್ ಇರುತ್ತಾ, ಕಮರ್ಷಿಯಲ್
ಎಲ್ಲ ಎಲಿಮೆಂಟ್ಸು ಇರುತ್ತೆ ಸರ್, ರಾಜಕೀಯದ ಜೊತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇರುತ್ತೆ. ಲವ್ ಸ್ಟೋರಿ ಇದೆ, ಅದ್ರ ಜೊತೆಗೆ ಯಾವ ಯಾವ ರೀತಿ ಕಷ್ಟ ಬೀಳ್ತಾರೆ ಏನು ಅದೆಲ್ಲ ಇದೆ. ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾವ ರೀತಿ ಅವರು ಪ್ರಭಾವನ ಬೀರ್ತಾರೆ ಅನ್ನೋದು ಎಲ್ಲ ಇದೆ ಸರ್.
ಯಾವ ಶೂಟಿಂಗ್ ಸ್ಟಾರ್ಟ್, ಎಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ ಶೂಟಿಂಗ್, ಎಲ್ಲೆಲ್ಲಿ ಮಾಡ್ತಾರೆ?
ಸರ್ ಶೂಟಿಂಗು ಮೈಸೂರು, ಬೆಂಗಳೂರು, ಚನ್ನಪಟ್ಟಣ ಅಂದ್ಕೊಂಡಿದ್ದೀವಿ
ಲಿರಿಕ್ಸ್ ಎಲ್ಲ ಯಾರು ಬರೀತಾ ಇದ್ದಾರೆ? ಎಷ್ಟು ಆರ್ಟ್
ಸರ್. ಲಿರಿಕ್ಸ್ ಎರಡು ನಾನು ಬರಿತಾ ಇದ್ದೀನಿ, ಅರ್ಜುನ್ ಸರ್ ಅವರು ಒಂದು ಬರ್ದಿದ್ದಾರೆ, ಇನ್ನೆರಡು ಕೊಡಬೇಕು ಸರ್.
ಮೈಸೂರು.
ಮೈಸೂರು, ಚನ್ನಪಟ್ಟಣ, ಬೆಂಗಳೂರು. ಹಾಂ
ಯಾವ್ದಾದ್ರು ಪೊಲಿಟಿಷಿಯನ್ದು ಸ್ಟೋರಿ ಕನೆಕ್ಟ್ ಆಗುತ್ತಾ?
ಹಾಂ ಇಲ್ಲ ಸರ್, ಪೊಲೀಸ್ ಸ್ಟೇಷನ್ ಸ್ಟೋರಿ ಏನು ಕನೆಕ್ಟ್ ಆಗಲ್ಲ. ನೋಡಿದ್ಮೇಲೆ ಅವರೇ ನಾನು ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಅಂದ್ಕೋಬೋದು.
ಯಾರನ್ನೂ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೀವು
ಯಾವ ದೃಷ್ಟಿಕೋನ ಇಟ್ಕೊಂಡು ಮಾಡಿಲ್ಲ ಸರ್.
ಯಾವಾಗ ಶೂಟಿಂಗ್ ಸ್ಟಾರ್ಟ್?
ಸರ್ ನಾಳೆಯಿಂದನೇ ಸ್ಟಾರ್ಟ್ ಆಗುತ್ತೆ ಶೂಟಿಂಗ್ ಸರ್. ಚನ್ನಪಟ್ಟಣ, ಬೆಂಗಳೂರು, ಮೈಸೂರು.
Political sir.
Budget ಎಷ್ಟು ಸರ್ ನಿಮ್ದು cinema?
Sir eighty lakhs
Dayanand ಅವರೇ, ನೀವು ಯಾವ ಊರಿನವರು?
sir. Tiptur ನಾನು, ತಿಪಟೂರು.
ಓದಿದ್ದೆಲ್ಲ ಅಲ್ಲೇ?
ಇಲ್ಲ, Bengaluru city M S C ಮಾಡಿದ್ದು.
ಪೊಲಿಟಿಕಲ್ ಸೈನ್ಸ್ ಓದಿದ್ದೀರಾ?
ಇಲ್ಲ sir, M S psychology psychology ಹಾಂ ಸರ್.
Cycle.
ರಾಜು ಅವ್ರ ಅಕ್ಷತೆ ರಾಜು ಅವ್ರ ಜೊತೆ ಮಾಡಿದ್ದೀನಿ.
ಅದು ದೇವಸ್ಥಾನ.
ರಾಜು ಜೆ ಸರ್.
ಎಷ್ಟು ಸಿನಿಮಾ ವರ್ಕ್ ಮಾಡಿದ್ರು?
ಸರ್ ಒಂದು ಎಂಟು ಸಿನಿಮಾ ವರ್ಕ್ ಮಾಡಿದ್ದೀನಿ ಸರ್.
ಎಷ್ಟು ಸಿನಿಮಾ ವರ್ಕ್ ಮಾಡಿದ್ರು?
ಸರ್ ಗೋಸಿ ಗ್ಯಾಂಗ್ ಒಂದು ಬರ್ದೀನಿ ಸರ್. ಗೋಸಿ ಗ್ಯಾಂಗ್ ಒಂದು ಬರ್ದಿದ್ದೀನಿ.
ಗೋಸಿಗೆ ಗೋಸಿ
ಗೋಸಿ ಗ್ಯಾಂಗ್, ಗೋಸಿ ಗ್ಯಾಂಗ್.
ಹೀರೋ
ಓಕೆ.
ಎರಡು ಮಾತು.
ಹೀರೋ ಮಾತಾಡಿ.
ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು ಐದಾರು ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದ್ಮೇಲೆ ಆಮೇಲೆ ಪ್ರೊಡಕ್ಷನ್ಗೆ ಬಂದ್ಬಿಟ್ಟೆ
ಮೀಡಿಯಾ ಅಂದ್ರೆ ಯಾ- ಏನ್ ಮಾಡ್ತೀರಿ?
ಮೀಡಿಯಾದಲ್ಲಿ ಏನು ಕೆಲಸ ಮಾಡಿದ್ರಿ?
ಏನಾಗಿ ಕೆಲಸ ಮಾಡಿ?
ಸರ್. ಪ್ರೊಡಕ್ಷನ್ ನೋಡ್ಕೊಂಡಿದ್ದೆ ಕಸ್ತೂರಿಲಿದೆ.
ಪ್ರೊಡಕ್ಷನ್ ನೋಡ್ಕೊಳ್ತಾ ಇದ್ದ?
ಹಾಂ, ಹೌದು, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದೆ ಸರ್.
ಪ್ರೊಡಕ್ಷನ್ ಯಾವಾಗ?
ಅದೇ ಇವರು ನಮ್ಮ ಬಾಲಾಜಿ ಸರ್, ರಾಜೇಶ್ ಅವರೆಲ್ಲ ಇದ್ರಲ್ಲ, ಆ ಟೈಮಲ್ಲಿ ಮಾಡ್ತಾ ಇದ್ದೆ.
ಬಾಲಾಜಿ ಇದ್ದಾಗ ಮಾಡ್ತಿದ್ದ?
ಇಲ್ಲ ಇಲ್ಲ, ಕಸ್ತೂರಿಲಿ, ಕಸ್ತೂರಿ ಕಸ್ತೂರಿಲಿ ಕಸ್ತೂರಿಲಿ ಮಾಡ್ತಾ ಇದ್ದೆ, ಅದ್ರಲ್ಲಿ ಮಾಡ್ತಾ ಇದ್ದೆ.
ಇದ್ರಲ್ಲ.
ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ. ಆಮೇಲೆ ಒಂದೆರಡು ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನಾನು ಸುಮಾರು ಹದಿನೈದು ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ತರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತೇಳಿ ಈಗ ಒಂದು ಪ್ರೊಡಕ್ಷನ್ ಶುರು ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಮಾ ಆಗ್ಬೇಕಾಗುತ್ತೆ ಎಲ್ಲ.
ಸರ್
ರೀತಿಯಾಗಿ ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ತಯಾರಿ ಆಗ್ತೀನಿ ಸರ್, ಮಾಡಿದ್ದೀನಿ, ಆಲ್ರೆಡಿ ಮಾಡಿದ್ದೀನಿ
ಎಲ್ಲಿ ಕಲ್ತ್ರಿ ನೀವು?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲಿ ಒಂದು ವರ್ಷ ಇದ್ದೆ ನಾನು.
ಚೆನ್ನೈ ಟ್ರೈನಿಂಗ್.
ಹೌದು, ಚೆನ್ನೈಲಿ ಒಂದು ವರ್ಷ ಇದ್ದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನ್ ಬೇಕು ಅದಕ್ಕೆ ತಯಾರಿಯಾಗಿ ಮಾಡ್ತಾ ಇದ್ದೀನಿ ಸರ್.
ನೀವೇ ಪ್ರೊಡ್ಯೂಸರ್ ಅಲ್ವಾ?
ಹೌದು ಸರ್. ನಾನು
ಅಂದ್ರೆ ನೀವು ಹೀರೋ ಆಗ್ಬೇಕು ಅಂತಾನೆ ಪ್ರೊಡ್ಯೂಸರ್ ಆಗಿರೋದಾ ಹೇಗೆ?
ಇಲ್ಲ ಹೀರೋ ಆಗ್ಬೇಕಂತಾನೆ ನನಗೆ ಸಿನಿಮಾ ಮೊದ್ಲಿಂದಾನೇ ಹುಚ್ಚಿದೆ ಸಿನಿಮಾ ಮಾಡ್ಬೇಕಂತ. ಬಟ್ ಮನೇಲೆಲ್ಲ ಬೈತಾರೆ, ಬೇಡಪ್ಪ ಸಿನಿಮಾ ಯಾಕೆ ಬೇರೆ ಕೆಲಸ ಏನಾದ್ರು ಮಾಡ್ಕೊಂಡಿರಂತಾರೆ. ಆದ್ರೆ ಸಿನಿಮಾನೇ ಮಾಡ್ಬೇಕು
ನೀವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಏನ್ ಏನ್ ಬಿಸ್ನೆಸ್ ನಿಮ್ದು?
ಸರ್. ಬಿಸ್ನೆಸ್ಸು ಫ್ರೆಂಡ್ ಸರ್ಕಲ್ ಇದ್ದಾರೆ ಸರ್. ನಾನು ಒಂದು ಸ್ವಲ್ಪ ಹಾಕೊಂಡು ಫ್ರೆಂಡ್ ಸರ್ಕಲ್ ಸೇರಿಸ್ಕೊಂಡು ಎಲ್ಲ ಒಂದು ಟೀಮಾಗಿ ಮಾಡ್ತಾ ಇದ್ದೀವಿ ಸರ್.
ನೀವು ಗೊತ್ತಲ್ಲ ಇವತ್ತು ಸಿನಿಮಾ ಕಂಡು ಹೆಂಗಿದೆ ಅಂತ.
ಗೊತ್ತು ಗೊತ್ತು ಸರ್, ಸಿನಿಮಾದಲ್ಲಿ ಸಿನಿಮಾ ಕಂಟೆಂಟ್ ಹೆಂಗ್ ನಡೀತದೆ, ಸಿನಿಮಾದಲ್ಲಿ ಏನಾಗ್ತದೆ ಅಂತ ಎಲ್ಲ ಗೊತ್ತು. ಆ, ಮಾಡ್ತಾ ಇದೀನಿ ಸರ್, ನಾನೆಲ್ಲ ಸೇರ್ಸ್ಕೊಂಡು ಮಾಡ್ತಾ ಇದ್ದೀನಿ.
ನೀವು ಕೂಡಿಟ್ಟಿದ್ದ ದುಡ್ಡೆಲ್ಲ ಇನ್ವೆಸ್ಟ್ ಮಾಡೋದಿದೆಯಲ್ಲ, ತುಂಬಾ ರೆಸ್ಪಾನ್ಸಿಬಲ್.
ಹೌದೌದು ಸರ್,
ಯಾಕಂದ್ರೆ ಮನೆಯವ್ರ ಹೇಗೆ ಹ್ಯಾಂಡಲ್ ಮಾಡ್ತೀರಿ? ಎಲ್ಲ ಓಕೆನಾ?
ಎಲ್ಲ ಓಕೆ ಸರ್, ಮಾಡ್ತೀನಿ, ಹ್ಯಾಂಡಲ್ ಮಾಡ್ತೀನಿ, ಹ್ಯಾಂಡಲ್ ಮಾಡ್ತೀನಿ ಸರ್.
ಬಜೆಟ್ ಬೇರೆ ಹೇಳಿದಾರೆ.
ಹೆಸರು ಹೇಳ್ಬೇಕು, ಹಿಂದೆ ಮಾತಾಡಬೇಡಿ ಅಂತ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್, ಹೇಗಿರ್ತದೆ ಸಿನಿಮಾದಲ್ಲಿ ಪಾತ್ರ?
ಸರ್, ನನ್ನ ಪಾತ್ರ ಅದೇ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಕೂಲಿ ಮಾಡುವ ವ್ಯಕ್ತಿ, ಸೊ ಎಮ್ ಎಲ್ ಎ ಆಗ್ತಾನೆ ಏನನ್ನೋದನ್ನು ಕಾನ್ಸೆಪ್ಟ್ ಸರ್. ಆ ಒಂದು ಲೈನ್ ಹೇಳಿದಾರೆ ಅಷ್ಟೇ ಸಿನಿಮಾದ ನನಗೆ ಡೈರೆಕ್ಟ್ರು. ಸೊ ಅವ್ರ ಬಗ್ಗೆ ಟ್ಯಾಲೆಂಟ್ ನನಗೆ ಚೆನ್ನಾಗಿ ಗೊತ್ತಿದೆ, ಹೆಂಗ್ ಮಾಡ್ತಾರೆ ಏನು ಅನ್ನೋದು.
ಈಗ ಆಕ್ಷನ್, ಸಾಂಗು, ಲವ್ ಎಲ್ಲ ಇದೆ ಅಂದ್ರು ಡೈರೆಕ್ಟರು.
ಹೌದು ಸರ್.
ಅದಕ್ಕೆ ನಿಮ್ಮನ್ನ ಹೆಂಗೆ ತಯಾರಿ ಮಾಡ್ಕೋತೀರಾ, ಹೆಂಗೆ ಆಡಿಯನ್ಸ್ ಹೆಂಗೆ ಅದನ್ನ ರೀಚ್ ಆಗುತ್ತೆ ಅಂತ?
ಸರ್, ತಯಾರಿ ಅನ್ನೋದಕ್ಕಿಂತ ಮೇನ್ ಕಾನ್ಸೆಪ್ಟ್ ಮೈನ್ ಅಲ್ವಾ ಸರ್? ಹೀರೋ ಯಾರು ಅನ್ನೋದು ಮುಖ್ಯ ಅಲ್ಲ, ಕಾನ್ಸೆಪ್ಟೇ ಹೀರೋ. ಸೊ ಹಾಗಾಗಿ ಆ ಕಾನ್ಸೆಪ್ಟ್ ಮೇಲೆ ನನ್ನ ನಂಬಿಕೆ ಇದೆ ಸರ್.
ಆಕ್ಷನ್ ಎಲ್ಲ ತಯಾರಿ ಆಗಿದೆ.
ಅಲ್ಲ, ಈ ನಿಮ್ಮ ಸಿನಿಮಾ, ನಮ್ದು ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಆಡಿಯನ್ಸ್ ಇಷ್ಟ ನಿಮ್ಗೆ ಇಷ್ಟಪಡ್ತಾರೆ ಅನ್ನೋದಕ್ಕೊಂದು ಒಂದಷ್ಟು ಅಂಶಗಳು ಹೇಳಿ ನಿಮ್ಮ ಸಿನಿಮಾದಲ್ಲಿ.
ಸರ್, ಆಡಿಯನ್ಸ್ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಸರ್.
ಅಲ್ಲ, ಯಾಕಂದ್ರೆ ಒಂದು ಸಿನಿಮಾ ನೀವು ಪೊಲಿಟಿಕಲ್ ಡ್ರಾಮಾ ಅಂತ ಹೇಳ್ತಾ ಇದ್ರಿ.
ಗೆ
ಈ ಪೊಲಿಟಿಕಲ್ ಡ್ರಾಮಾ ಮಾಡ್ಬೇಕಾದ್ರೆ ಒಂದಷ್ಟು ಸಿನಿಮಾ ಜನ ಇಷ್ಟಪಡ್ಬೇಕು, ಒಂದಷ್ಟು ಏನೋ ವಿಭಿನ್ನವಾಗಿದೆ ಕಥೆಯಲ್ಲಿ ಅಂತ ಅನ್ಸ್ಬೇಕು ಜನಗಳಿಗೆ. ಆ ಥರದ ಅಂಶಗಳು ಏನಿದೆ ನಿಮ್ಮ ಸಿನಿಮಾದಲ್ಲಿ?
ಸರ್, ಆ ಥರ ಅದೇ ಹೇಳಿಲ್ವಾ ಸರ್, ಒಬ್ಬ ಸಾಮಾನ್ಯ ವ್ಯಕ್ತಿ, ಹಳ್ಳಿಲಿ ಕೂಲಿ ಮಾಡೋನು ವ್ಯಕ್ತಿ ಬಂದು ಎಮ್ ಎಲ್ ಎ ಆಗಕ್ಕೆ ಅದು ಏನ್ ಮಾ ಆಗ್ತಾನೆ ಅನ್ನೋದು ಅದೇ ಕಾನ್ಸೆಪ್ಟ್ ಸರ್.
ಸರ್, ಈ ಥರದ್ದು ಬಂದಿದಾವೆ ಈ ತರ ಹೋರಾಟದ ಕಥೆಗಳು.
ಹಾ
ಅಂದ್ರೆ ನೀವು ಹೇಳಿದ್ರಲ್ಲ, ಎಮ್ ಎಲ್ ಎ ಆಗೋದು, ಮಿನಿಸ್ಟರ್ ಆಗೋದು, ಒಬ್ಬ ಸಾಮಾನ್ಯ ಮನುಷ್ಯ ಈ ಥರದ್ದು ಆಗೋದು ಸುಮಾರು ಕಥೆಗಳು ಬಂದಿವೆ. ನಿಮ್ಮ ಸಿನಿಮಾಲಿ ಬೇರೆ ತರದ ಕಂಟೆಂಟ್ ಏನ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ?
ಇಲ್ಲ, ಬಂದಿದೆ. ಬೇರೆ ತರ ಕಂಟೆಂಟ್ ಅಂದ್ರೆ ಅದೇ ಸರ್, ಈಗ ಕಂಟೆಂಟ್ ಅಂದ್ರೆ ಇನ್ನೂ ಅವರೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ನನಗೆ ಇನ್ನೂ ಕೆಲವೊಂದೆಲ್ಲ ಇದು ಮಾಡ್ತಾ ಇದ್ದಾರೆ. ಅದೇ.
ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ರಿಗೂ.
ಹಾ, ಜೋರ ಮಾತಾಡಿ.
ನಮಸ್ಕಾರ ಎಲ್ರಿಗೂ.
ಹಾ, ಹೇಳಮ್ಮ. ಅಲ್ಲೇ
ಸೊ ಇದು ನನ್ನ ಸೆಕೆಂಡ್ನೇ ಮೂವಿ, ಎರಡನೇ ಮೂವಿ ಇದು.
ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ.
ಹೆಸರು ಹೆಸರು
ಹೆಸರು ಹೇಳಿ.
ಅರೆ, ನನ್ನ ಹೆಸರು ರೇಷ್ಮಾ.
ಓಕೆ ಓಕೆ.
ಹೇಳಿ.
ಹ್ಮ್, ಇದು ಸೆಕೆಂಡ್ ಸಿನಿಮಾ ಇದು, ಹವರ್ಡ್ ಮೂವಿದು. ಎಡಿಟಿಂಗ್ ನಡೀತಾ ಇದೆ. Howard movie Howard movie editing ನಡೀತಾ ಇದೆ ಇನ್ನು.
ಏನ್ ಹೆಸರು ಹೇಳಮ್ಮ ಅದು? ಅವಾರ್ಡ್ ಮೂವಿ ಸಿನಿಮಾ ಹೆಸರು
ಇ- ಇನ್ನೂ ಟೈಟಲ್ ಇಟ್ಟಿಲ್ಲ ಅದು, ಎಡಿಟಿಂಗ್ ನಡೀತಾ ಇದೆ ಇನ್ನು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ, ಸೊ ಅಕ್ಸೆಪ್ಟ್ ಮಾಡಿಕೊಂಡೆ. ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ, ಸೊ ಅದಕ್ಕೆ ನಾನು ಒಪ್ಕೊಂಡೆ.
ಏನ್ ನಿಮ್ ಪಾತ್ರ ಏನಾಗಿರುತ್ತೆ? ಅವ್ರೇನ್ ಹೇಳಿದಾರೆ, ನಿಮ್ ಪಾತ್ರ ಏನು ಅಂತ ಹೇಳಿದಾರೆ?
Main role heroine role.
ಹೇಳಮ್ಮ, ಏನಾಗುತ್ತೆ ನಿಮ್ ಪಾತ್ರ, ಏನಾಗಿರುತ್ತೆ, ಏನ್ ಕ್ಯಾರೆಕ್ಟರ್?
ಅದ್ರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ನಾನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡ್ಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡೋದು.
College student, school student?
College student.
ಅದೇ ಸಾರಿ.
ಹೇಗೆ ಸಿಕ್ತು ನಿಮ್ಗೆ ಅವಕಾಶ ಈ ಟೀಮಿಂದ? ನಿಮ್ಗೆ ಹೇಗೆ ಸಿಕ್ತು ಅವಕಾಶ?
ಆಡಿಷನ್ಸ್ ಕಾಲ್ ಬಂತು, ಸೊ ಆಡಿಷನ್ ಅಟೆಂಡ್ ಮಾಡಿದೆ, ಸೆಲೆಕ್ಟ್ ಮಾಡ್ಕೊಂಡಿದ್ದೆ.
ಆಡಿಷನ್
ಹ್ಞೂ
ಯಾವ ಯಾವ
ನಂದು ನೇಟಿವ್ ಗಂಗಾವತಿ. ಸೊ ನಾವು ಓನ್ ಹೌಸ್ ಜೆ ಪಿ ನಗರದಲ್ಲಿ ಇರೋದು.
ಅಂತ. ನಮ್ಮದು ಮೂಲತಃ ಬಂದು ಚಾಮರಾಜನಗರ ನಮ್ಮದು. ಅಲ್ಲೇ ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾನು ನಾವು ಬೆಳೆದಿದ್ದು ಸರ್.
ಏನ್ ನಿಮ್ಮ ಹೆಸರು? ಅರ್ಜುನ್.
ಅರ್ಜುನ್ ಸುರಾಗ್ ಅಂತ ಸರ್, ಸುರಾಗ್ ಅಂತ. Yes sir. ಹಾಗಾಗಿ ನಮ್ಮ ಹಾಡನ್ನು ಕೇಳೇ ಕೇಳಿ ಬೆಳೆದಿದ್ದು ಸರ್. ಮುಖ್ಯವಾಗಿ ಹಂಸಲೇಖ ಸರ್ ಅವ್ರನ್ನ ಹಾಡ, ಅವ್ರ ಪದ ಅವ್ರ ಪಾದ ದರ್ಶನ ಮಾಡಿದ್ದೀನಿ, ಬಟ್ ನಾವ್ಯಾರಂತ ಗೊತ್ತಾಗಿಲ್ಲ ಅವರಿಗೆ. ಇದು ಸುಲ ಹಲವಾರು ಸಂದರ್ಭಗಳನ್ನು ಅವ್ರು ಮೀಟ್ ಮಾಡಿದ್ದೀವಿ, ಬಟ್ ನಾವು ಅಷ್ಟು ಅವ್ರ ನಮ್ಮ ಒಂದು ವಿಚಾರಗಳನ್ನು ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ ಹಂಸಲೇಖ ಜೊತೆ.
ಯಾರು ಹಂಸಲೇಖ ಗುರುಗಳು ಅಂತೀರಾ ಮತ್ತೆ?
ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರುಗಳು. ನಮ್ಮ ಮೂಲತಃ ಜಾನಪದ ಕಲಾವಿದರು ನಾವು ಏನಂತಾರೆ. ಹಾಗಾಗಿ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಈ ಸಿನಿಮಾಗೆ
ಹಾಂ ಹೌದು ಸರ್, ಈ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ವಿ ಸರ್.
ಎಷ್ಟು ಹಾಡುಗಳಿದೆ ಈ ಸಿನಿಮಾ?
ಐದು ಹಾಡುಗಳಿದೆ. ಒಂದು ನಾಲ್ಕು ಅಲ್ಲ, ಎರಡು ರೊಮ್ಯಾಂಟಿಕ್ ಎರಡು ರೊಮ್ಯಾಂಟಿಕ್ ಹಾಡಿದೆ, ಒಂದು ಪ್ಯಾಥೋ ಹಾಡಿದೆ, ಮತ್ತು ಒಂದು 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 ಟೈಟಲ್ ಹಾಡಿದೆ, ಒಂದು ಥೀಮ್ ಹಾಡಿದೆ.
ಯಾವುದು ನಿಮಗೆ ಸಂಬಂಧಪಟ್ಟಿದ್ದ ಜಾನಪದ ಯಾವುದು ಇಲ್ಲ ಇದರಲ್ಲಿ?
ಅದೇ ಇಲ್ಲ, ಅದು ಒಂದು ಬಿಟ್ಟು ಹೇಳಿದ್ದೀನಿ, ಅದನ್ನು ಸ್ವಲ್ಪ ಅದು ಅದ್ರ ಆ್ಯಡ್ ಮಾಡಿ ಅಂತ ಹೇಳಿದ್ದಾರೆ. ಹೌದು ಸರ್, ಅದು ನಮ್ಮ ಮೂಲತಃ ಜಾನಪದ ಗೀತೆ ಅದು, ಅದನ್ನು ಒಂದು ಸ್ವಲ್ಪ ಆಲ್ಟರ್ ಮಾಡಿದ್ದೀವಿ ಸರ್ ಅದನ್ನು. ಅದು ಮೋಸ್ಟ್ಲಿ ತಾವೆಲ್ಲ ಕೇಳಿರ್ತೀರ. ಅದು ಸಿದ್ದಯ್ಯ ಸ್ವಾಮಿ ಬನ್ನಿ, ಬಂಟೇರ ಲಿಂಗಯ್ಯ ನೀವೇ ಬನ್ನಿ ಪವಾಡ.
ಅದು ನೀವೇ ಮಾಡಿದ್ದೀರಾ?
ಹೌದು ಸರ್.
ಹಾ, ಮೂಲ ಜಾನಪದ ಅಲ್ಲ, ನೀವು ಈಗ ಮಾಡಿದಿರಾ?
ಸರ್ ಅದು ಮೂಲದ ಮೂಲದ ಮೂಲ ಜನಪದಗಳು. ಹಾಂ ಹೌದು ಸರ್, ಅದನ್ನು ಅದು ಇದಕ್ಕೆ ಆಲ್ಟರ್ ಮಾಡಿದ್ದೇವೆ ಸರ್ ಇದಕ್ಕೆ. ಹಾಗಾಗಿ ಸರ್, ಹಾಗಾಗಿ ನಮ್ಮ ಇವರು ಭಾಳ ಆತ್ಮೀಯರು ನನಗೆ. ಚಂದ್ರ ಅವರು ಭಾಳ ಸಿನಿಮಾದ್ದು ಭಾಳ ನನಗೆ ಹದಿನೈದು ವರ್ಷಗಳ ಹದಿನೈದು ವರ್ಷದ ಭಾಳ ನಂಟು, ಒಳ್ಳೆ ಸಿನಿಮಾ ಮಾಡಬೇಕು ಅಂತಕ್ಕಂಥದ್ದು. ನಮ್ಮ ಆತ್ಮೀಯರು ಸರ್ ದಯಾನಂದ್ ಅವರು ಒಳ್ಳೆ ಕತೆ ಹೇಳಿ, ಒಳ್ಳೆ ಕತೆ ಇದೆ, ಆ ಕತೆ ತಕ್ಕಂತೆ ನಾವು ಮಾಡ್ತಾ ಇದ್ದೀವಿ ಸರ್.
ಇದು ನಿಮ್ಮ ಫಸ್ಟ್ ಸಿನಿಮಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಮಾಡಿದ್ದೀವಿ ಸರ್, ಮಾಡಿದ್ದೀವಿ ಸರ್.
ಇದೇ ಫಸ್ಟ್.
ಒಂದು ಐದಾರು ಮಾಡಿದ್ದೀವಿ ಸರ್. Yes sir. ಹೌದು ಸರ್, ಎಲ್ಲ ಜನಪದ ಗೀತೆಗಳು ಮತ್ತು ಫಿಲ್ಮ್. ಹೌದು ಇಲ್ಲ ಸರ್, ಬೇರೆಯವ್ರು ಹಾಂ ಸರ್, ಎಲ್ಲ ಸಾಹಿತ್ಯ ಆಡಿದ್ದಾರೆ. S P S P Balasubrahmanya ಅವ್ರ ಜೊತೆ ಅವ್ರದ್ದು ಒಂದು ಅವ್ರ ಜೊತೆ ಒಂದು ಆಲ್ಬಮ್ ಮಾಡಿ ಮಾಡಿದ್ದೀವಿ ಸರ್, ಡಿವೋಷನಲ್ಲು. ಹೌದು ಸರ್, ರೈಟ್.
ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ಇಲ್ಲ sir. Hello sir, hello sir.
ಅವರೆಲ್ಲ ಬಂದು ವಿಶ್ ಮಾಡ್ಕೊಂಡು ಹೋಗ್ತಾರೆ. ಬಿಡೋಣ, ಅವ್ರ ಮೈಕಲ್ಲಿ ತಗೊಂತಾರೆ, ಬಿಡೋಣ. ಅವರು ಅವ್ರವ್ರ ಮೈಕ್ ಅವ್ರವ್ರ ಮೈಕ್ಗಳು ಅವ್ರು ತಗೊಂತಾರೆ, ತಗೊಳಗೆ ಬಿಡು. ಯಾಕೆ ನೀನು ರಿಸ್ಕ್ ತಗೊಂತೀಯ? ಆರಾಮಾಗಿರು.
ಚೇರ್ ಇದೆ ಕಣ, ಚೇರ್ ನಿಲ್ಲಿಸು.
ಒಂದು ನಿಮಿಷ ವಿಡಿಯೋ ತಗೊಳ್ತಾರೆ ಚಂದ್ರ, ಒಂದು ನಿಮಿಷ ವಿಡಿಯೋ ತೆಗಿತಾರೆ.
ಸಿಂಹಾಸನ ಚಿತ್ರಕ್ಕೆ ತಂಡಕ್ಕೆ ನಿಲ್ಸರ್ ನಿಲ್ಸರ್ ನಿಲ್ಸರ್. ಹಾಂ, ಫೋಟೋ ನಿಲ್ಲಿಸ್ಬಿಡ. ಹಾಂ, ಓಕೆನಾ? ಹಾಂ, ಫೋಟೋ ನಿಲ್ಸೋಣ, ತಾಳೋಣ. ಫೋಟೋ ನಿಲ್ಸೋಣ ಒಂದು ನಿಮಿಷ.
ಆದ್ಮೇಲೆ ಫೋಟೋ
ಆಯ್ತು, ತೊಗೊಳ್ಳೋಣ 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 ತೊಗೊಳ್ಳೋಣ.
ವಿಡಿಯೋ ವಿಡಿಯೋ ತಗೊಂಡು
ಲೈಟ್ ಹಂಗೆ ಇರಲಣ್ಣ.
ಸರ್, ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಹಾಗೆ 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 ನಿಮಿಷ ಫೋಟೋ ತಗೊಳ್ತಾರೆ. ಒಂದು ನಿಮಿಷ, ಒಂದು ನಿಮಿಷ.
ನಾನು ಸರ್ ತೆಗಿತಾರೆ, ನಾನೇ ಸರ್ ಈಗ ನಾನೇ
ಒಂದು ಫೋಟೋ ಹಂಗೆ, ಇನ್ನೊಂದು ಫೋಟೋ ಮೋಸ್ಟ್ಲಿ.